ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಗವಂತನು ನೀಡಿರುವಂತಹ ಶಕ್ತಿಯುತವಾದ ವರಗಳಲ್ಲಿ ಮಿಥುನ ರಾಶಿಯವರು ಯಾವೆಲ್ಲ ಲಾಭಗಳನ್ನು ಪಡೀತಾರೆ, ಮಿಥುನ ರಾಶಿಯವರ ಮುಂದಿನ ಜೀವನವನ್ನು ಹೇಗೆಲ್ಲ ನಡೆಸುತ್ತಾರೆ, ಈ ರಾಶಿಯವರ ಆಚಾರ ವಿಚಾರಗಳು ಹಾಗೂ ನಡತೆ ಸ್ವಭಾವಗಳು ಹೇಗಿರಲಿವೆ, ಮಿಥುನ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಅನುಕೂಲತೆಯನ್ನು ಹೇಗೆ ಕಾಣುತ್ತಾರೆ, ಈ ರಾಶಿಯವರ ವೃತ್ತಿ ಜೀವನವನ್ನು ಹೇಗೆಲ್ಲ ನಡೆಸುತ್ತಾರೆ, ಮಿಥುನ ರಾಶಿಯವರ ಮನಸ್ಸಿನಲ್ಲಿ ಅಡಗಿರುವ ನಿಗೂಢ ಭಯ ಯಾವುದು, ಈ ಭಯದಿಂದ ಹೇಗೆ ಹೊರಗಡೆ ಬರಬೇಕು ಎಂಬಂಥ ಸೂಪರ್ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಮಿಥುನ ರಾಶಿಯವರ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚಿತವಾಗಿ ನೀವೇನಾದರೂ ಭಗವಂತ ಮತ್ತು ಜ್ಯೋತಿಷ ಶಾಸ್ತ್ರವನ್ನು ನಂಬೋದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅರ್ಜುನ ಕೃಷ್ಣನನ್ನು ಕೇಳಿದ, ಜೀವನ ಎಂದರೇನು? ಕೃಷ್ಣ ನಗುತ್ತಾ ಹೇಳಿದ, ನಾಳೆ ಎಂಬುದು ಶತ್ರು, ಇವತ್ತು ಎಂಬುವುದೇ ಸಂಬಂಧಿಕರು, ಈ ಕ್ಷಣ ಎಂಬುವುದೇ ಜೀವನ. ಭಯಪಡುವುದು ಮನುಷ್ಯನ ಸಹಜ ಗುಣವಾಗಿದೆ. ಎಲ್ಲರೂ ಕೇವಲ ಭೂತ ಪ್ರೇತಗಳಿಗೆ ಮಾತ್ರ ಹೆದರಬೇಕು ಎಂದೇನಿಲ್ಲ. ಪ್ರತಿಯೊಬ್ಬರಿಗೂ ಹೆದರಿಸುವ ವಿಚಾರಗಳು ಬೇರೆ ಬೇರೆಯದ್ದಾಗಿರುತ್ತದೆ, ವಿಭಿನ್ನವಾಗಿರುತ್ತದೆ. ಭವಿಷ್ಯತ್ ಕಾಲದ ಬಗ್ಗೆ ಹೆಚ್ಚು ಆಲೋಚನೆ ಮಾಡುವುದು ಭಯದ ಮೂಲ ಕಾರಣವಾಗಿರುತ್ತದೆ. ಜನ್ಮಕುಂಡಲಿಯ 6, 8, 12ನೇ ಭಾವದಿಂದ ನಿಮ್ಮ ಮನಸ್ಸಿನಲ್ಲಿ ಕಾಡುವ ಭಯದ ಮೂಲವನ್ನು ಕಂಡುಹಿಡಿಯಬಹುದು. ಕಾಡುವ ಭಯಕ್ಕೆ ಮೂಲ ಕಾರಣವನ್ನು ಕಂಡುಹಿಡಿಯಬಹುದು. 6ನೇ ಭಾವದಿಂದ ರೋಗ, ಋಣ, ಶತ್ರುಗಳ ಬಗ್ಗೆ ಭಯ ಕಾಡಿದರೆ, 8ನೇ ಭಾವದಿಂದ ನಿಮ್ಮ ಜೀವನದಲ್ಲಿ ನಡೆಯುವ ಆಕಸ್ಮಿಕ ಘಟನೆಗಳ ಭಯ ಕಾಡುತ್ತದೆ. 12ನೇ ಭಾವದಿಂದ ವಸ್ತುಗಳನ್ನು, ಸಂಬಂಧಗಳನ್ನು ಕಳೆದುಕೊಳ್ಳುವಂಥ ಭಯ, ಬಂಧನದ ಭಯವನ್ನು ಕಂಡುಹಿಡಿಯಬಹುದು. ಕಾಲಪುರುಷನ ಕುಂಡಲಿಯಲ್ಲಿ ಮಿಥುನ ರಾಶಿ 3ನೇ ಭಾವವಾಗಿದೆ. ಮಿಥುನ ರಾಶಿಯ ಅಧಿಪತಿ ಬುದ್ಧಿವಂತಿಕೆಗೆ ಹೆಸರಾದಂತಹ ಗ್ರಹ ಬುಧಗ್ರಹ. ಮಿಥುನ ರಾಶಿ ದ್ವಿಸ್ವಭಾವ ರಾಶಿಯಾಗಿದೆ. ಇವರ ಯೋಚನಾ ಲಹರಿಗಳು ತೀವ್ರಗತಿಯಲ್ಲಿರುತ್ತವೆ. ಕ್ಷಣ ಕ್ಷಣಕ್ಕೂ ಇವರು ಯೋಚಿಸುವ ರೀತಿ ಬದಲಾಗುತ್ತದೆ. ಮಿಥುನ ರಾಶಿ ವಾಯುತತ್ವ ರಾಶಿಯಾಗಿರುವುದರಿಂದ ಇವರಿಗೆ ಪ್ರವಾಸಕ್ಕೆ ಹೋಗಲು ಇಷ್ಟ, ಮಾತನಾಡಲು ಬಹಳ ಇಷ್ಟ. ನಿಮ್ಮ ಸುತ್ತಮುತ್ತಲಿನವರು, ನಿಮ್ಮ ಕುಟುಂಬದವರು ನಿಮ್ಮ ಯೋಚನಾ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಮನಸ್ಸಿನಿಂದ ಕೋಮಲ, ಅತಿ ಬುದ್ಧಿವಂತಿಕೆ ಮಾತೇ ಇವರ ಬಂಡವಾಳವಾಗಿರುತ್ತದೆ. ಯಾವುದೇ ಕೆಲಸ ಮಾಡುವ ಮುನ್ನ ಅದರ ಪಾಸಿಟಿವ್ ಹಾಗೂ ನೆಗೆಟಿವ್ ರಿಸಲ್ಟ್ಗಳನ್ನು ಯೋಚಿಸುತ್ತೀರಾ. ಮಿಥುನ ರಾಶಿಯವರ ಮೇಲೆ ಒಂದು ಆರೋಪವಿದೆ. ಅದೇನೆಂದರೆ ಇವರು ಹಿಡಿದ ಕೆಲಸವನ್ನು ಸಂಪೂರ್ಣವಾಗಿ ಮಾಡಿ ಮುಗಿಸದೆ ಅರ್ಧಕ್ಕೆ ಕೈಬಿಡುತ್ತಾರೆ ಎಂಬಂಥ ಆರೋಪ. ಅದೃಷ್ಟ ಹಾಗೂ ದುರದೃಷ್ಟ ಯಾವಾಗಲೂ ನಿಮ್ಮ ಜೊತೆ ಕಣ್ಣ ಮುಚ್ಚಾಲೆ ಆಟ ಆಡುತ್ತಲೇ ಇರುತ್ತದೆ. ಮಿಥುನ ರಾಶಿಯವರು ನಿಮ್ಮ ಜೀವನವನ್ನು ಒಂದನ್ನು ಪಡೆದುಕೊಳ್ಳಲು ಮತ್ತೊಂದನ್ನು ತ್ಯಾಗ ಮಾಡಬೇಕಾಗುತ್ತದೆ. ನಿಮ್ಮ ಜೀವನದ ಪ್ರಮುಖ ಸಂಗತಿಗಳಾಗಿದೆ. ನೀವು ಒಂದು ಸಂತೋಷವನ್ನು ಪಡೆಯಬೇಕಾದರೆ ಒಂದು ತ್ಯಾಗವನ್ನು ಮಾಡಲೇಬೇಕಾಗುತ್ತದೆ. ನೀವು ಪ್ರಬುದ್ಧರಾದಂತೆ ಲೇಖನ ಬರವಣಿಗೆ, ಚರ್ಚೆ, ಸಂವಾದದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಲು ಇಷ್ಟಪಡುತ್ತೀರಾ.
ಜೀವನದಲ್ಲಿ ನಿಮ್ಮನ್ನು ಯಾರು ಅರ್ಥ ಮಾಡಿಕೊಳ್ಳದೇ ಇದ್ದಾಗ ನಿಮ್ಮದೇ ಆದ ಜ್ಞಾನವನ್ನು ಕಲಿಯುವ ಕಡೆ ಹೆಚ್ಚು ಆಕರ್ಷಿತರಾಗುತ್ತೀರಾ. ವಿದ್ಯಾರ್ಥಿ ಜೀವನದಿಂದಲೇ ಬಹಳ ಚಿಂತನ ಮಂಥನಗಳನ್ನು ಮಾಡುತ್ತೀರಾ. ಕೆಲವೊಂದು ಮಿತ್ರರು ನಿಮ್ಮಿಂದ ದೂರವಾದರೆ ಕೆಲವೊಂದಿಷ್ಟು ಮಿತ್ರರು ನಿಮ್ಮ ಜೀವನದ ಜೊತೆಯಲ್ಲಿಯೇ ಇರುತ್ತಾರೆ. ಮಿಥುನ ರಾಶಿಯವರಿಗೆ ತನ್ನ ಸ್ನೇಹಿತರೊಡನೆ ಸಮಯ ಕಳೆಯಲು, ತನ್ನ ಮನಸ್ಸಿನ ಮಾತುಗಳನ್ನು ಹಂಚಿಕೊಳ್ಳಲು, ಜೀವನದ ಪ್ರತಿ ಸವಿ ನೆನಪುಗಳನ್ನು ಸ್ನೇಹಿತರೊಡನೆ ಚರ್ಚೆ ಮಾಡಲು, ಹಂಚಿಕೊಳ್ಳುವುದೆಂದರೆ ಇಷ್ಟಪಡುತ್ತೀರಾ. ನಿಮ್ಮ ಈ ಸ್ವಭಾವವೇ ನಿಮ್ಮ ಮನಸ್ಸಿನ ಭಯದ ಮೂಲ ಕಾರಣವಾಗಿದೆ. ಮಿಥುನ ರಾಶಿಯವರ ಮನಸ್ಸಿನಲ್ಲಿ ಕಾಡುವ ಅವ್ಯಕ್ತ ಭಯ, ನಾನು ಏಕಾಂಗಿಯಾಗಿ ಬಿಟ್ಟರೆ ನನ್ನಿಂದ ನನ್ನ ಬಾಳ ಸಂಗಾತಿ, ಸ್ನೇಹಿತರು, ಕುಟುಂಬದ ಸದಸ್ಯರು ದೂರವಾದರೆ ಎಂಬಂತಹ ಒಂಟಿತನದ ಭಯ ನಿಮ್ಮನ್ನು ಬಿಟ್ಟು ಬಿಡದೆ ಕಾಡುತ್ತದೆ. ಹೆದರಬೇಡಿ, ಮನುಷ್ಯ ಹುಟ್ಟುವಾಗಲೂ ಒಂಟಿ, ಸಾಯುವಾಗಲೂ ಒಂಟಿ. ಇನ್ ಕೇಸ್ ನೀವು ಒಂಟಿಯಾಗಿರುವ ಸನ್ನಿವೇಶಗಳು ನಿಮ್ಮ ಜೀವನದಲ್ಲಿ ಸೃಷ್ಟಿಯಾದರೆ ನೀವೇನಾದರೂ ಹೊಸ ಆವಿಷ್ಕಾರ, ಸಂಶೋಧನೆ, ಹೊಸ ಜ್ಞಾನವನ್ನು ಕಲಿಯಲು ದೇವರು ನಿಮಗೆ ಕೊಟ್ಟಂತಹ ಅಮೂಲ್ಯವಾದಂತಹ ಸಮಯ ಅಂದುಕೊಳ್ಳಬೇಕೇ ವಿನ ನಾನು ಒಂಟಿಯಾಗಿರಲು ಸಾಧ್ಯವಿಲ್ಲ ಎಂಬ ನಿಮ್ಮ ಮನಸ್ಸಿಂದ ಭಯದಿಂದ ಹೊರಗಡೆ ಬನ್ನಿ. ಇನ್ನು ಈ ಮಿಥುನ ರಾಶಿಯವರು ಇವರಿಗೆ ವಯಸ್ಸಾದರೂ ವಯಸ್ಸಾಗಿಲ್ಲವೇನೋ ಎನ್ನುವ ರೀತಿಯಲ್ಲಿ ಕಾಣುತ್ತಾರೆ. ಮಿಥುನ ರಾಶಿಯವರು ಇದು ಇವರಿಗೆ ಪ್ಲಸ್ ಪಾಯಿಂಟ್ ಆಗಿರಲಿದೆ. ಮಿಥುನ ರಾಶಿಯವರು ಇವರಿಗೆ 60 ವರ್ಷ ವಯಸ್ಸಾಗಿದ್ದರೂ ಸಹ ಇನ್ನು 40 ಅಥವಾ 45 ವರ್ಷದವರ ಹಾಗೆ ಕಾಣಿಸ್ತಾರೆ. ಮಿಥುನ ರಾಶಿಯವರಿಗೆ ಇದು ಭಗವಂತ ಕೊಟ್ಟಿರುವಂಥ ಶಕ್ತಿಯುತವಾದ ವರವೆಂದೇ ಹೇಳಬಹುದು. ಇನ್ನು ಮಿಥುನ ರಾಶಿಯವರು ಎಂಜಾಯ್ ಮಾಡುವ ಮನಸ್ಥಿತಿಯನ್ನು ಬೆಳೆಸಿಕೊಂಡಿರುತ್ತಾರೆ. ಇವರು ಬುದ್ಧಿವಂತರಾಗಿರುತ್ತಾರೆ, ಜ್ಞಾನವಂತರಾಗಿರುತ್ತಾರೆ, ಮಾತುಗಾರಿಕೆಯೂ ಕೂಡ ಚೆನ್ನಾಗಿರುತ್ತದೆ. ಹಾಗಾಗಿ ಇವರು ಎಂಜಾಯ್ ಮಾಡಬೇಕು, ನನ್ನ ಲೈಫ್ನ ಸಖತ್ತಾಗಿ ನಾನು ಎಂಜಾಯ್ ಮಾಡಬೇಕು ಎನ್ನುವ ಮನೋಭಾವವನ್ನು ರೂಢಿಸಿಕೊಂಡಿರುತ್ತಾರೆ. ಇರೋದು ಒಂದೇ ಜೀವನ, ನಾನು ಈ ಜೀವನದಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು, ತುಂಬ ಸಾಧಿಸಿಕೊಂಡು, ತುಂಬ ತಿಳ್ಕೊಂಡು, ತುಂಬ ಸಂತೋಷವಾಗಿದ್ದು ನಾನು ಸಾಯಬೇಕು ಅನ್ನೋ ಮನೋಭಾವ ಇವರದ್ದಾಗಿರುತ್ತದೆ. ಇನ್ನು ಮಿಥುನ ರಾಶಿಯವರು ಲಕ್ಸುರಿ ಜೀವನ ಮಾಡಬೇಕು ಎನ್ನುವಂಥ ಮನೋಭಾವದವರು. ಈ ರಾಶಿಯವರು ಎಂಜಾಯ್ ಮಾಡಬೇಕು ಎನ್ನುವುದೊಂದೇ ಅಲ್ಲ, ಜೀವನದಲ್ಲಿ ಲಕ್ಸುರಿ ಆಗಿರಬೇಕು ಅಂತಾನೂ ಕೂಡ ಇವರು ಯೋಚನೆ ಮಾಡ್ತಾ ಇರ್ತಾರೆ. ಈ ರಾಶಿಯವರು ನಮಗೆ ಇರೋದು ಒಂದೇ, ಈ ಜೀವನದಲ್ಲಿ ಇರುವಷ್ಟು ದಿನಗಳನ್ನು ಬರೀ ಕಷ್ಟಗಳಿಂದ ನೆಮ್ಮದಿ ಇಲ್ಲದೆ ಸಾಯುವ ಬದಲು ಈ ಜೀವನದಲ್ಲಿ ಎಂಜಾಯ್ ಮಾಡೋಣ ಎನ್ನುವ ರೀತಿಯಲ್ಲಿ ಬದುಕುವವರು ಈ ಮಿಥುನ ರಾಶಿಯವರು. ಈ ಮಿಥುನ ರಾಶಿಯವರು ದ್ವಿಸ್ವಭಾವದವರು. ದ್ವಿಸ್ವಭಾವದವರು ಅಂದರೆ ಎರಡು ಸ್ವಭಾವವನ್ನು ಹೊಂದಿರುತ್ತಾರೆ. ಈ ಕಡೆ ಒಳ್ಳೆಯವರ ಥರನೂ ಇರ್ತಾರೆ, ಆ ಕಡೆ ಕೋಪದವರ ಥರನೂ ಇರ್ತಾರೆ. ಈ ರಾಶಿಯವರಿಗೆ ತುಂಬಾ ಕನ್ಫ್ಯೂಷನ್ ಅನ್ನೋದು ಜಾಸ್ತಿಯೇ ಇರುತ್ತದೆ. ಇವರು ಒಂದು ವಿಷಯ ತಿಳ್ಕೋಬೇಕು ಅಂದರೆ ಇದು ಒಳ್ಳೆಯದಾ ಕೆಟ್ಟದ್ದಾ ಎಂದು ಇವರು ತುಂಬಾ ಕನ್ಫ್ಯೂಷನ್ ಮಾಡ್ಕೋತಾರೆ.
ಮಿಥುನ ರಾಶಿಯವರು ಇವರ ಜೀವನ ನಡೆಸುವುದರಲ್ಲಿ ಇವರು ತುಂಬಾ ಕನ್ಫ್ಯೂಷನಲ್ಲಿರ್ತಾರೆ. ಅಂದರೆ ಎಷ್ಟೇ ಕನ್ಫ್ಯೂಷನ್ ಇದ್ದರೂ ಸಹ ನಿರ್ಧಾರವನ್ನು ಇವರು ಬೇಗ ಮಾಡ್ತಾರೆ. ಇದು ಒಳ್ಳೆಯದೇ ಆಗಿರಲಿ ಕೆಟ್ಟದ್ದೇ ಆಗಿರಲಿ ಅವರು ನಿಧಾನವಾಗಿ ಯೋಚನೆ ಮಾಡಿ ಆದಷ್ಟು ಬೇಗ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಇವರ ಜೀವನದಲ್ಲಿ ಇವರು ಇದೇ ರೀತಿ ಮಾಡೋದು. ಇನ್ನು ಮಿಥುನ ರಾಶಿಯವರು ಎಲ್ಲ ಕೆಲಸಗಳಲ್ಲಿಯೂ ಸಹ ಇವರು ಕಾಣಿಸಿಕೊಳ್ತಾರೆ. ಅಂದರೆ ಇವರಿಗೆ ಬುದ್ಧಿವಂತಿಕೆ ಇರೋದ್ರಿಂದ, ಮಾತುಗಾರಿಕೆಯಲ್ಲೂ ಸಹ ಎತ್ತಿದ ಕೈ ಆಗಿರೋದ್ರಿಂದ ಎಲ್ಲದರಲ್ಲಿಯೂ ಸಹ ಇವರು ಬಹಳ ಮುಂದೆನೇ ಇರ್ತಾರೆ. ಮಿಥುನ ರಾಶಿಯವರು ಇವರಿಗೆ ಸ್ಟೇಜ್ ಫಿಯರ್ ಅನ್ನೋದೇ ಇರೋದಿಲ್ಲ. ಮಿಥುನ ರಾಶಿಯವರು ಸಾಮಾನ್ಯವಾಗಿ ಹಾಗೂ ಸರಳವಾಗಿ ಮಾತನಾಡ್ತಾರೆ. ಈ ರಾಶಿಯವರು ಬೇಜಾರಲ್ಲಿದ್ದರೂ ಸಹ ಕರೆಕ್ಟಾಗಿ ಮಾತಾಡ್ತಾರೆ, ಇಲ್ಲ ಚೆನ್ನಾಗಿದ್ದರೂ ಕೂಡ ಕರೆಕ್ಟಾಗಿ ಮಾತನಾಡ್ತಾರೆ. ಈ ರೀತಿಯ ಸ್ವಭಾವದವರು ಈ ಮಿಥುನ ರಾಶಿಯವರು. ಇನ್ನು ಯಾವುದೇ ಕೆಲಸ ಬೇಕಾದರೂ ಮಾಡ್ತಾರೆ. ಇವರಿಗೆ ಬುದ್ಧಿಶಕ್ತಿ ಚೆನ್ನಾಗಿರೋದ್ರಿಂದ ಇವರು ಏನೇ ಕೆಲಸ ಮಾಡಿದರೂ ಸಹ ಅದರಲ್ಲಿ ಉತ್ತಮವಾಗಿ ಜಯಗಳಿಸುತ್ತಾರೆ. ಯಾವುದೇ ವಿಚಾರದಲ್ಲಿಯೂ ಸಹ ತಕ್ಕ ಉತ್ತರ ಕೊಡುವಂಥ ರಾಶಿ ಅಂದರೆ ಅದು ಮಿಥುನ ರಾಶಿಯವರು. ಯಾರಾದರೂ ಇವರಿಗೆ ಬೇಜಾರು ಮಾಡಿಸಿದರೆ ಇವರು ಅವರಿಗೆ ಕರೆಕ್ಟಾಗಿ ಉತ್ತರ ಕೊಟ್ಟಿರ್ತಾರೆ. ಇಲ್ಲವೇ ಯಾವುದಾದರೂ ವಿಷಯದ ಬಗ್ಗೆ ಮಾತನಾಡುವಾಗ ಇವರನ್ನು ಸಿಕ್ಕಿಸಿದರೆ ಅಲ್ಲಿಯೂ ಸಹ ಕರೆಕ್ಟಾಗಿ ಉತ್ತರ ಕೊಟ್ಟಿರುತ್ತಾರೆ. ಈ ರೀತಿಯ ಮನೋಭಾವ. ಯಾರಾದರೂ ಇವರಿಗೆ ಬೇಜಾರು ಮಾಡಿಸಿದರೆ ಇವರು ಅವರಿಗೆ ಕರೆಕ್ಟಾಗಿ ಉತ್ತರ ಕೊಟ್ಟಿರುತ್ತಾರೆ. ಇಲ್ಲವೇ ಯಾವುದಾದರೂ ವಿಷಯದ ಬಗ್ಗೆ ಮಾತನಾಡುವಾಗ ಇವರನ್ನು ಸಿಕ್ಕಿಸಿದರೆ ಅಲ್ಲಿಯೂ ಸಹ ಕರೆಕ್ಟಾಗಿ ಉತ್ತರ ಕೊಟ್ಟಿರುತ್ತಾರೆ. ಈ ರೀತಿಯ ಮನೋಭಾವದವರು ಈ ಮಿಥುನ ರಾಶಿಯವರು. ಈ ರಾಶಿಯವರಿಗೆ ಉತ್ತಮವಾದಂತಹ ಜೀವನನ ನಡೆಸುವಂತಹ ಸಾಮರ್ಥ್ಯ ಅನ್ನೋದು ಇದ್ದೇ ಇರುತ್ತದೆ. ಬುದ್ಧಿವಂತಿಕೆಯಲ್ಲಿ ಬಹಳ ಚತುರಗಾರರು. ಇವರ ಮಾತಿನಲ್ಲಿ ಒಂದು ಅರ್ಥವಿರುತ್ತದೆ. ಹಾಗೆಯೇ ವ್ಯವಹಾರದಲ್ಲಿ ಲಾಭವನ್ನು ಮಾಡಿಕೊಳ್ತಾರೆ. ತುಂಬ ಓಡಾಟ ಇರುತ್ತದೆ. ದೇಶ ಸುತ್ತಿ ಕೋಶ ಓದುವವರು ಈ ಮಿಥುನ ರಾಶಿಯವರು. ಮಿಥುನ ರಾಶಿಯವರು ನೀವು ನಿಮ್ಮ ಜೀವನವನ್ನು ಹೇಗೆ ರೂಪಿಸಿಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅದೇ ರೀತಿಯಾಗಿ ರೂಪಿಸಿಕೊಳ್ತಾರೆ. ಈ ರಾಶಿಯವರಿಗೆ ದೂರದೃಷ್ಟಿ ಚೆನ್ನಾಗಿರುತ್ತದೆ. ಅಂದರೆ ಯಾವುದೇ ಒಂದು ಕೆಲಸ ಮಾಡ್ತಿದ್ರೂ ಕೂಡ ಕಣ್ಣಲ್ಲಿ ನೋಡಿಕೊಂಡು ಕೈಯಲ್ಲಿ ಮಾಡಬೇಕು ಅಂತಾರಲ್ಲ, ಅದೇ ರೀತಿಯಾಗಿ ಈ ರಾಶಿಯವರು ಕೆಲಸವನ್ನು ಮಾಡಿ ಮುಗಿಸ್ತಾರೆ. ಇನ್ನು ಈ ಮಿಥುನ ರಾಶಿಯವರು ಇವರಿಗೆ ಗಮನ ಹರಿಸುವ ಗ್ರಹಿಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಂದರೆ ಯಾರಾದರೂ ಏನಾದರೂ ಕೆಲಸ ಮಾಡ್ತಿದ್ರೆ ಬರೀ ಕಣ್ಣಿಂದನೇ ನೋಡಿಕೊಂಡು ಇವರು ಕೆಲಸ ಮಾಡಿ ಮುಗಿಸುವ ಚಾಣಾಕ್ಷ ಚತುರರು ಈ ಮಿಥುನ ರಾಶಿಯವರು. ಅಷ್ಟು ಉತ್ತಮವಾಗಿರುತ್ತದೆ ಇವರ ಬುದ್ಧಿವಂತಿಕೆ ಹಾಗೂ ಮಾತಿನಲ್ಲಿ ಚತುರರು. ಇವರ ಮಾತುಗಾರಿಕೆ ನೋಡಿದರೆ ಮಿಥುನ ರಾಶಿಯವರಿಗೆ ಆ ಭಗವಂತ ಕೊಟ್ಟಿರುವಂಥ ಶಕ್ತಿಯುತವಾದ ಹಾಗೂ ಪ್ರಸಿದ್ಧವಾದ ವರಗಳು ಯಾವುವೆಂದು ತಿಳಿದಿದೆ. ನೀವು ಮಿಥುನ ರಾಶಿಯವರಾಗಿದ್ದರೆ ನಿಮಗೂ ಸಹ ಈ ರೀತಿಯಾಗಿ ಅನಿಸಿದ್ಯಾ? ಈ ಮಾಹಿತಿ ನಿಜವೆಂದು ನಿಮಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಂ ಗುರುದೇವೋ ನಮಃ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತೇನೆ. ಈ ವಿಡಿಯೋ, ಈ ಮಾಹಿತಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದೊಳ್ಳೆ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ.
ಅಲ್ಲಿಯವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಶುಭವಾಗಲಿ ಎಲ್ಲರಿಗೂ. ಧನ್ಯವಾದಗಳು.